ಕೈಲಾಸ ಶಿಖರೇ ರಮ್ಯೆ ಶಂಕರಸ್ಯ ಶಿವಾಲಯೇ ದೇವತಾಸ್ತತ್ರ ಮೋದಂತಿ ತನ್ಮೇ ಮನಃ ಶಿವ ಸಂಕಲ್ಪಮಸ್ತು. ಬಂಧುಗಳೇ, ಇದು ಯಮದ್ವಾರ ಅಂತ ಕರಿತೀವಿ. ಬಹಳ ವಿಶೇಷ. ಇಲ್ಲಿ ಒಂದು ಗೋಪುರವನ್ನು ಮಾಡಿದ್ದಾರೆ. ಅಷ್ಟಪಾದ ಅನ್ನತಕ್ಕಂಥ ಇಲ್ಲಿದ್ದ ನಂದಿ ಅಲ್ಲಿ ಕೂತ್ಕೊಂಡಿದ್ದಾನೆ. ಮುಂದ್ಗಡೆ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಹಿಮಾಲಯದ ಪರ್ವತಗಳ ಸಾಲುಗಳ ದೃಶ್ಯವನ್ನು ನೋಡ್ತಾ ಇದ್ದಾರೆ. ಕೆಳಗಡೆಗೆ ಮಾನಸ ಸರೋವರ ಇದೆ. ಈ ದೃಶ್ಯದಲ್ಲಿ ಈ ಶಿವಪ್ಪ ಈ ಬೆಟ್ಟಗಳ ಮಧ್ಯಗಳಲ್ಲಿ ಬಂದು ಕುಳಿತಿದ್ದಾನೆ. ಇದು ಸುಮಾರು 18,000 ಅಡಿಯಲ್ಲಿ ನಾವಿದ್ದೀವಿ. ಮೇಲಕ್ಕೆ ನಾವು ಈಗ ದರ್ಶನವನ್ನು ಮಾಡಿಸ್ತಾ ಇದ್ದೀವಿ ನೋಡಿ. ಶಿವಪ್ಪನ ದರ್ಶನ, ಕೈಲಾಸನಾಥ ನಮಗೆ ದರ್ಶನವನ್ನು ಕೊಟ್ಟಿದ್ದಾನೆ. ಇದೇ ಕೈಲಾಸ ಪರ್ವತದ ದೃಶ್ಯ. ಅನೇಕ ಘಟನೆಗಳು ಪುರಾಣಗಳ ಇತಿಹಾಸಗಳಲ್ಲಿ ನಡೆದಿದೆ. ಇಲ್ಲಿ ಧರ್ಮರಾಯ ಸ್ವರ್ಗಕ್ಕೆ ಹತ್ತು ಹೋಗಲು ಅನೇಕ ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಾರೆ. ಆಗ ಎಲ್ಲರೂ ಸಹಿತ ಉತ್ತರಿಸಲಾಗದೆ ಧರ್ಮರಾಯ ಮತ್ತು ಅವನ ಜೊತೆ ಒಂದು ಶ್ವಾನ ಸುರಮೆ ಅನ್ನತಕ್ಕಂಥದ್ದು ದೇವಲೋಕದ ನಾಯಿ ಅಲ್ಲಿ ಹೊರಡುತ್ತಾರೆ. ನಂತರ ಈ ದೃಶ್ಯದಲ್ಲಿ ಮೇಲ್ಗಡೆ ಪಾರ್ವತಿ ತನ್ನ ಮಣ್ಣಿನಿಂದ ಸೃಷ್ಟಿ ಮಾಡಿದಂಥ ಗಣಪರ ಜಾಗ ಇದೆ. ರಾಕ್ಷರೇಂದ್ರ ರಾವಣ ಅನೇಕ ವರ್ಷಗಳ ಕಾಲ ಮಾನಸ ಸರೋವರದ ಪಕ್ಕದಲ್ಲಿ ತಪಸ್ಸುಗಳನ್ನು ಮಾಡಿ ಪರಮೇಶ್ವರನ ಆತ್ಮಲಿಂಗವನ್ನು ಅಲ್ಲಿ ತೆಗೆದುಕೊಳ್ತಾನೆ. ಅಳ್ಳಾಡಿಸಿದಂಥ ಜಾಗವು ಈಗಲೂ ಕಾಣುತ್ತದೆ. ಹೀಗೆ ಅನೇಕ ಅರ್ಜುನ ಪಾಶುಪತಾಸ್ತ್ರವನ್ನು ಪಡೆದಂಥ ಜಾಗ ಇವೆಲ್ಲವೂ ನೋಡಬೇಕಲ್ವೇ ಜೀವನದಲ್ಲಿ, ಜೀವನದ ವಯೋಮಾನದಲ್ಲಿ ನೀವೆಲ್ಲರೂ ಬಂದು ಸಲ ನಿಮಗಾಗಲ್ಲ ಅಂತ ಈ ಒಂದು. ಹರಶಂಭೋ ಮಹಾದೇವ ವಿಶ್ವೇಶ ಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಇಂದು ನಾವೆಲ್ಲ ಮಾನಸ ಸರೋವರಕ್ಕೆ ಬಂದಿದ್ದೇವೆ ಕೈಲಾಸನಾಥನ ದರ್ಶನ ಮಾಡಲಿಕ್ಕೆ. ಇವತ್ತು ಈ ಒಂದು ಸರೋವರದ ತೀರದಲ್ಲೇ ನಾವೆಲ್ಲ ವಾಸವಾಗಿರ್ತೇವೆ. 24 ಗಂಟೆ ಆ ಪರಮೇಶ್ವರನ ಧ್ಯಾನ ಮಾಡ್ತಾ ಈ ಒಂದು ಕವಚವನ್ನು ಇಟ್ಟು ನಾಳೆ ಇಲ್ಲಿ ವಿಶೇಷವಾದಂತಹ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಪೂಜೆಗಳನ್ನು ಮಾಡ್ತೇವೆ. ಹಾಗೆ ಭಗವಂತನ ರಾತ್ರಿಯೆಲ್ಲ ಶಿವನಾಮ ಸಂಕೀರ್ತನೆ ಜಪತಪಾತಗಳನ್ನು ಮಾಡ್ತೇವೆ. ಅಂತಹ ಸರೋವರದ ತೀರದಲ್ಲಿ ನಾವು ವಿಶೇಷವಾಗಿ ಇವತ್ತು ನೋಡಿ, ಇದೆಲ್ಲ ನಿಮಗೆ ಕಾಣ್ತಾ ಇರೋದು ಮಾನಸ ಸರೋವರ. 85 ಜನ ಯಾತ್ರಾರ್ಥಿಗಳು ನಾವೆಲ್ಲರೂ ಸಹಿತ ಈ ಒಂದು ಟ್ರಾವೆಲ್ಸ್ ಕಡೆಯಿಂದ ನಾವೆಲ್ಲರೂ ಸಹಿತ ಬಂದಿದ್ದೀವಿ. ಬೆಳಗ್ಗೆಯಿಂದ ಪ್ರಯಾಣ ಮಾಡ್ತೀವಿ. ಆಯುಷ್ TV ವತಿಯಿಂದ ನಾವು ಮುರಳೀಧರವರ ನೇತೃತ್ವದಲ್ಲಿ ಬಂದಿದ್ದೀವಿ. ಭಗವಂತ ಶಿವನನ್ನ ನಾವು ನೋಡಿ ಇಲ್ಲೇ ಮಾನಸ ಸರೋವರ ಅವನಿಗೆ ಒಂದು ಸ್ಥಾನವನ್ನು ಮಾಡಿಸ್ತಾ ಇದ್ದೀವಿ. ವಿಶೇಷವಾಗಿ ಹರಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಪರಮೇಶ್ವರ ಅವನನ್ನ ಸ್ಥಾನವನ್ನು ಮಾಡಿಸಿದ್ದೇವೆ. ಅವನಿಂದೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ನಾವೆಲ್ಲರೂ ಸಹಿತ ಈಶ್ವರನ ಇಚ್ಛೆಯಂತೆ ನಾಳೆಯಿಂದ ನಾವು ಪರಿಕ್ರಮ ಯಾತ್ರೆ ಶುರು ಮಾಡಬೇಕಾಗುತ್ತೆ. 3 ದಿನ ಯಾತ್ರೆಗಳನ್ನು ಮಾಡ್ತೀವಿ. ನಮಸ್ಕಾರ. ಭರತಖಂಡೇ ಮೇರೋಃ ದಂಡಕಾರಣ್ಯೇ ಕೈಲಾಸ ಪರ್ವತ ತೀರೆ ಮಾನಸ ಸರೋವರ ಕ್ಷೇತ್ರೇ ಮಾಂಧಾತ ಪರ್ವತ ತೀರೆ ಶಾಲಿವಾಹನ ಶಖೆ ರಾಮಕ್ಷೇತ್ರೇ ಅಸ್ಮಿನ್ನು ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರ ಸೌರಮಾನೇನ ಪ್ರಭವಾದಿ.
ಇದು ಮಾನಸ ಸರೋವರ. ತೀರ್ಥ ಸಂಗ್ರಹ ಮಾಡ್ತಿದ್ವಿ. ಕೈಲಾಸ ಪರ್ವತ ಎದುರುಗಡೆ ಭಾಗದಲ್ಲಿದೆ. ಇದು ಪಶ್ಚಿಮದಲ್ಲಿ ಸೂರ್ಯ ಮುಳುಗ್ತಾನೆ. ಮಾಂಧಾತ ಪರ್ವತ ಇದು ನೋಡಿ, ಮಾಂಧಾತ ಪರ್ವತ. ಇದ್ರ ನೀರು ಎಲ್ಲ ಹರ್ಕೊಂಡು ಈ ಸರೋವರಕ್ಕೆ ಬರುತ್ತೆ. ಇಲ್ಲೆಲ್ಲ ನಾವು ತೀರ್ಥ ಸಂಗ್ರಹ ಮಾಡೋಕೆ ಬಂದಿದ್ದೇವೆ ಇವತ್ತಿನ ದಿವಸ. ತುಂಬ ವಿಶೇಷವಾದಂಥ ಜಾಗ, ತುಂಬ ತಣ್ಣಗಿದೆ ನೀರು. ಎಲ್ಲ ನೋಡ್ತಾ ಇದ್ದೀರಾ, ಇದೇ ಮಾನಸ ಸರೋವರ. ಇವೆಲ್ಲ ನೋಡಿಲ್ಲ ಅಂತ ಹೇಳ್ತೀರಾ, ಇದೇ ಮಾನಸ ಸರೋವರ. ಇದೆಲ್ಲ ಕುಡಿದು ಬಿಡಬೇಡಿ ಜಾಸ್ತಿ. ಇದು ಮಾನಸ ಸರೋವರ ದೃಶ್ಯ ಹತ್ತಿರದಿಂದ ತೋರಿಸಿದ್ದೀನಿ ವಿಶೇಷವಾಗಿ. ನೋಡಿದೆ ಮಾನಸ ಸರೋವರ, ಅಲ್ಲಿಂದ ಎಲ್ಲ ದರ್ಶನ ಮಾಡಿ.
शिव जी का कान पकड़ रहे हो आप।
ಮಾನಸ ಸರೋವರ. ಮಾನಸ ಸರೋವರ ಎಲ್ಲ ಅಲ್ಲಿಂದ ನಮಸ್ಕಾರ ಮಾಡಿ. ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋಃ ದಂಡಕಾರಣ್ಯೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ನು ವರ್ತಮಾನೆ ವ್ಯಾವಹಾರಿಕೆ. ನೋಡಿ, ಮಾನಸ ಸರೋವರ ಈ ರೀತಿ ತೋರಿಸ್ತಾ ಇದ್ದೀನಿ. ಟೈಮ್ ಆಯ್ತು, ಎಲ್ಲರೂ ಬರ್ತಾ ಇದ್ದಾರೆ, ತೀರ್ಥ ಸಂಗ್ರಹ ಮಾಡಿದ್ದಾರೆ. ಸುಂದರವಾದ ದೃಶ್ಯ. ಜಯ ಜಯ ಶಂಕರ ಹರ, ಜಯ ಜಯ ಶಂಕರ. ಶಾರದೆ ಪಾಹಿಮ ಶಂಕರ ರಕ್ಷಮ, ಶಾರದೆ ಪಾಹಿಮ ಶಂಕರ ರಕ್ಷಮ.